ಮೊದಲ ದಿನಾನ bigg boss ಇಂದ ಹೊರಗೆ ಹೋದಂತ rakshita ಅವರ ಮತ್ತೆ ವಾಪಸ್ bigg boss ಮನಿಯೊಳಗೆ ಹೊಂಟಾರು. bigg boss ಮನಿಯೊಳಗೆ ಹೋಗೋ ಸಂದರ್ಭದಾಗ ಕಿಚ್ಚ ಅವರ ಒಂದು rakshita ಅವ್ರನ್ನ ಕೇಳ್ತಾರು, ನೀವೇನು ಉಡುಪಿ ಮಾಡಿದಾರೇನ ಇದನ್ನ ಹೊಳ್ಳೆ ಹೊರಗೆ ಹೋಗಕ ಮತ್ತು ಒಳಗೆ ಬರಕಂತೇಳಿ. ಆ ಸಂದರ್ಭದಾಗ rakshita ಅವ್ರು ಕೊಟ್ಟಂತ ಆನ್ಸರ್ ನಮಗೆ ಲೈಕ್ ಆತು. ಏನು ಆನ್ಸರ್ ಕೊಡ್ತಾರಂದ್ರೆ rakshita ಅವರ ಕವರ್ ನೋಡ್ಕ ಜಡ್ಜ್ ಮಾಡಿದಾರು, ಅವ್ರಿಗೆ ಹೆಂಗ ಆಟ ಆಡ್ತಾರ ಅಂತೇಳಿ ತೋರಿಸ್ತಾನ ಅಂತ ಹೇಳಿದಾರು. ನೋಡೋಣ ಯಾವ ರೀತಿಯಾಗಿ ನಮ್ಮ rakshita ಅವ್ರು ಒಳಗೆ ಹೋದ್ಬೇಕು ಆಟ ಆಡ್ತಾರಂತ ನೋಡೋಣ. bigg boss ಅವರ rakshita ಅವ್ರ ಕುರಿತಂತೆ ಒಂದು ಚಲೋ ಡಿಸಿಷನ್ ಅನ್ನ ತಗೊಂಡಾರು. ಯಾವ ಕಾರಣಕ್ಕಂದ್ರ ಒಂದ್ ಯಾವ್ದೋ ರೀಸನ್ ಇಂದ್ರ ಹೊರಗೆ ಹೋದ ಕಾರಣ ನಮ್ದು ಯಾರ್ದು ಹೋಟೆಲ್ ಇದ್ಲೆ ಹೊರಗೆ ಹೋಗಕ್ ಹಂಗ ಸಾಧ್ಯ ಇಲ್ಲ, ಹೊರಗೆ ಹಾಕಕ ಹಂಗ ಹಾಕುದು ಇಲ್ಲ. ಮತ್ತ ಈಗ ಒಳಗೆ ಹಾಕಿರೋದು ನೋಡಿದ್ರ ಒಂದು ಬೆಟರ್ ಡಿಸಿಷನ್ ಅಂತ ಹೇಳ್ಬೋದು. ನೋಡೋಣ rakshita ಅವರ ಒಳಗೆ ಹೋದ ನಂತರ ಯಾವ ರೀತಿಯಾಗಿ ಆಟ ಆಡ್ತಾರಂತೇಳಿ. ಏನ್ ಒಳಗೆ ಹೋಗ್ಬೇಕು ಇವರು ಮತ್ತೆ ಮಬ್ಬರ್ಗತೆ ಹಾಕಾರ ಒಂದು ನೋಡ್ಬೇಕು. ಬಟ್ ಯಾವ್ದೋ ಕಾರಣ ಅಂದ್ರೆ ಒಂದು ಜಜ್ಮೆಂಟ್ ಸಿಕ್ಕಿರ್ತೈತಿ ಒಂದು ವಾರ, ಇವ್ರು ಯಾವ್ಯಾವ ರೀತಿ ಆಡ್ತಾರೋ ಅಂತೇಳಿ ನೋಡ್ರ ಗುರ್ತಾಗ್ಬಿಡ್ತೈತಿ ಯಾರ್ಯಾರು ನಮ್ಮನ್ನು ಹೊರಗೆ ಕಳ್ಸೋದ್ ಕಾರಣ ಆಗಿದ್ರು ಮತ್ತು ಯಾರು ನಮಗೆ ಸಪೋರ್ಟ್ ಮಾಡಿದ್ರು ಅಂತೆಲ್ಲ ನೋಡ್ಕೊಂಡ್ ಬಂದಿರ್ತಾರೋ. ಅದನ್ನ ಒಂದು ಬೇಸಾಗಿ ಇಟ್ಕೊಂಡ್ ಕಸ ಒಂದು ಮುಂದೆ ಆಟ ವರ್ಸಕ ಚಲೋ ಆಕೈತಿ. rakshita ಅವರ ನಿಜವಾಗ್ಲೂ ಚಲೋ ಆಡ್ರಿ ಅಂತೇಳಿ ನಮ್ಮ ಕಡೆಯಿಂದ ಒಂದು ಕೂಡ ಆಶಯ ಐತಿ. ನೋಡೋಣ ಯಾವ ರೀತಿಯಾಗಿ ಇವರ bigg boss ಮನೆಯೊಳಗೆ ಆಟವನ್ನು ಆಡ್ತಾರ ಅಂತೇಳಿ ನೋಡೋಣ. ಇದೇ ರೀತಿ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮಗೆ ಸಪೋರ್ಟ್ ಮಾಡಿರಿ.